ರಟ್ಟಿಹಳ್ಳಿಯಲ್ಲಿ ಟಿ ತರ್ಟಿ ಟು ಕಣ ನಡೆಸ್ತಾ ಇದಾರೆ. ಹೊನ್ನಳ್ಳಿ ಭೀಷ್ಮ, ಮಾಸೂರ್, ದೇವರಳ್ಳಿ ಶಬರಿ, ಹಾವೇರಿ ಕರಿಯ, ಮಕ್ಕಳಿ ಗುಂಡ, ಧೂಳ್ ದುಪ್ಪಟ್ಟಿ ದುಗ್ಗಮ್ಮ ಪಾದಗಟ್ಟಿ, ದುರ್ಗಮ್ಮನ್ ಹೆಸರು.
ದೇವರಳ್ಳಿ. ಸುತ್ತಿನ ಕೊನೆಯ ಪಂದ್ಯ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ರಟ್ಟೆಹಳ್ಳಿಲಿದ್ದೀನಿ. ರಟ್ಟಿಹಳ್ಳಿಯಲ್ಲಿ ಟಿ ತರ್ಟಿ ಟು ಕಣ ನಡೆಸ್ತಾ ಇದಾರೆ. ಈ ಕಣ ಒಟ್ಟು ಮೂವತ್ತೆರಡು ಕುರಿ ಸೇರ್ಬೇಕು, ಅದೇ ಮೇನ್ ಉದ್ದೇಶ. ಮೂವತ್ತೆರಡು ಕುರಿಗೆ ಟಾಪ್ ಇರೋ ಮೂವತ್ತೆರಡು ಕುರಿನ ಸೇರಿಸಿ ಆಟ ಆಡಿಸ್ತಾರೆ. ಸೊ ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ಎಚ್ ಎಫ್ ಡಿಲಕ್ಸ್ ಬೈಕ್ ಐತೆ, ತೋರಿಸ್ತೀನಿ ನಮ್ಮ ಬೈಕ್ ಎಲ್ಲಿದೆ.
ಮೊದಲ ಸುತ್ತಿನ ಕೊನೆಯ ಪಂದ್ಯ.
ಏನಪ್ಪ ಹೆಸರು ಇದು? ಹೊನ್ನಳ್ಳಿ ಭೀಷ್ಮ.
ಒಂದನೇ ಪಂದ್ಯ.
ಬಟನ್ಸ್ ಬುಲೆಟ್ ಬುಲೆಟ್ ಬಂದಂಗೆ ಬಂದಂಗೆ ಬಟನ್. ಏನೋ ಮರಿ ಹೆಸರು? ಮಾಸೂರ್.
ಎಂಟು ಹನ್ನೆರಡು ಭಾನುವಾರ
ಏನಣ್ಣ ಕುರಿ ಹೆಸರು? ಇದು ದಾವಣಗೆರೆ ಅದ, ಲೇಖನ ಛತ್ರಪತಿ ಸುಲ್ತಾನ್ ಅದೈತೇನೋ ಸುಲ್ತಾನ್ ಮರಿ.
ಎರಡರಲ್ಲಿ ನಾಲ್ಕು ಆರು ಎಂಟು ನೋಡ್ರಿ.
ನಾಲ್ಕಲ್ಲಿನ ಮರಿಗೆ ಅಷ್ಟೇ ಅವಕಾಶ ಇರೋದು ಟಿ ತರ್ಟಿ ಟೂಗೆ. ಏನಣ್ಣ ಮರಿ ಹೆಸರು ಅಣ್ಣ? ಶೇರಲ್ಲಿ. ನಾಲ್ಕಲ್ಲಿನ ಮರಿ ಮಾತ್ರ ಅವಕಾಶ ಇರೋದು. ಮೂವತ್ತೆರಡು ಮರಿಗೆ ಅಲ್ಲಿ ಮುಂಚೆನೇ ಫಿಕ್ಸ್ ಆಗಿರ್ತಾವೆ ಮರಿಗಳು. ಮರಿ ಓನರ್ ಯಾರು ಗೊತ್ತಿಲ್ಲ. ಈಗ ಭಾರಿ ಎಲ್ಲ ಎಲ್ಲ ಆಲ್ಮೋಸ್ಟ್ ನಾಲ್ಕಲ್ಲಿನ ಮರಿನೇ ಇರೋದು. ಮೂವತ್ತೆರಡು ಕುರಿನೂ ಟಾಪ್ ಇರೋ ಕುರಿನೇ ಇರ್ತವೆ. ಇದರಲ್ಲಿ H F deluxe first one owner ಯಾರಿಲ್ಲ. ಏನಣ್ಣ ಕುರಿ ಹೆಸರು?
ಶಬರಿ.
ದೇವರಳ್ಳಿ ಶಬರಿ.
ದೇವರಳ್ಳಿ.
ದೇವರಳ್ಳಿ ಶಬರಿ. ಭಾರಿ ಆಟ ನೋಡು. ಮಂಜು ಶಕ್ತಿ ದುಗ್ಗಳ್ಳಿ, ಹಾವೇರಿ ಕರಿಯ.
ಮಾಡಿ.
ಏನಣ್ಣ ಕುರಿ ಹೆಸರು? ಕುರಿ ಹೆಸರು?
Junior Indian Army.
Junior Indian army.
ಏಣ ಕುರಿ ಹೆಸರು? ಬನ್ನಿ ಮಕ್ಕಳಿ, ಬನ್ನಿ ಮಕ್ಕಳಿ ಗುಂಡ. ಓನರ್ ಕುರಿ ಬರ್ತೈತೆ. ಏಣ ಕುರಿ ಹೆಸರು? ಕರಿಯಮ್ಮ ದೇವಿ ಪ್ರಸನ್ನ. ಏಣ ಕುರಿ ಹೆಸರು? ಧೂಳ್ ದುಪ್ಪಟ್ಟಿ ದುಗ್ಗಮ್ಮ ಪಾತ್ಗಟ್ಟೆ. ಗೊತ್ತಾಯ್ತು ಸರ್. ಅವನಿಗೆ ನಮಗೆ ಹೇಳಿ ಕಣ. ಧೂಳ್ ದುಪ್ಪಟ್ಟಿ ದುರ್ಗಮ್ಮ ಪಾದಗಟ್ಟೆ ಕುರಿ ಫಸ್ಟ್ ಆಗೈತೆ ಬೈಕ್ ಕಣ.
Junior Indian army Rayanna
ಮರಿ ಮಾತ್ರ ಭಾರಿ ಆಟ.
ತ್ಯಾವಣಿಗೆದು ಮರಿ ಇದು, ನಮ್ಮೂರ್ ತ್ಯಾವಣಿಗೆ ಮರಿ.
ನಿಮಗೆ
ಧೂಳ್ ದುಪ್ಪಟ್ಟಿ ದುರ್ಗಮ್ಮನ್ ಪಾದಗಟ್ಟಿ ಹೆಸರು ಕಾಣಾಕತೈತಿ. ನಮ್ಮೂರ್ ತ್ಯಾವಣಿಗೆದು ಕಾಣಾಕತೈತಿ. ಧೂಳ್ ದುಪ್ಪಟ್ಟಿ H F deluxe bike owner
ಅಣ್ಣ ದುಡ್ಡು ಕಟ್ಟಿ ಮರಿ ಹಿಡ್ಕೊಂಬರಪ್ಪ. ಅಣ್ಣ ಬೇಗ ಬೇಗ ಹಿಡ್ಕೊಂಬರೋಣ ಮಳೆ.
owner ಧೂಳ್ ದುಪ್ಪಟ್ಟಿ ದುರ್ಗಮ್ಮನ್ ಕಾಲ್ಗಟ್ಟಿ.
ಅಣ್ಣ ಫೋಟೋ ತಕೊಂಬರ.
ತ್ಯಾವಣಿಗೆ ತ್ಯಾವಣಿಗೆ ತ್ಯಾವಣಿಗೆ.
ಒಳಗೆ ಹಿಡ್ಕೊಂಡ್ ಬರ್ತೀರಾ ಅಥವಾ ಯಾವ್ದಾರ ಒಂದು.